Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಏನು ನಮ್ಮ ತಾಯಲೂರು ಹೋಬಳಿಯ ಎಲ್ಲ ಜನತೆಗೆ ಒಂದು ಶುಭ ಸುದ್ದಿ ಅಂತ ಹೇಳ್ಬೋದು. ಏನಂತಂದ್ರೆ, ಸುಮಾರು ದಿವಸಗಳಿಂದ ಈ ಕನಸು ಹಂಗೆ ಇದ್ದೋಗಿತ್ತು, ನನ್ಸಾಗಿರ್ಲಿಲ್ಲ. ಇವತ್ತು ನಾನು ಬಂದಾಗ ಕೂಡ ನಿಮ್ಗೊಂದು ಮಾತು ಕೊಟ್ಟಿದ್ದೆ, ನಾನು ಬಂದ ನೆಕ್ಸ್ಟ್ ದಿವಸನೇ, ಸೆಕೆಂಡ್ ದಿವಸ ನಿಮ್ಗೆ ರೋಡ್ ಮಾಡ್ಕೊಡ್ತೆ ಅಂತ. ಪ್ಯಾಚ್ ಎಲ್ಲ ಆ 3 ಕಿಲೋಮೀಟರ್, 4 ಕಿಲೋಮೀಟರ್ ಕಂಪ್ಲೀಟ್ ಮಾಡಿಕೊಟ್ಟೆ. ಇವತ್ತೊಂದು ಶುಭ ಸುದ್ದಿ ಏನಂತಂದ್ರೆ, ಇವತ್ತು ಮುಳಬಾಗಲ ಒಂದು ಹೈವೇ ಇಂದ ಹಿಡಿದು ಸುಂಡ್ರಪಾಳ್ಯ ನಮ್ಮ ಬಾರ್ಡರ್ವರೆಗೂ ಇವತ್ತು ಸುಸಜ್ಜಿತಕ್ಕಂಥ ಒಂದು 13.5 ಕೋಟಿ ರೂಪಾಯಿಗಳಲ್ಲಿ ನಾಳೆಯಿಂದನೇ ಒಂದು ವ್ಯವಸ್ಥೆ ಸ್ಟಾರ್ಟ್ ಆಗ್ತಾ ಇದೆ. ಅತ್ಯುನ್ನತವಾದ ರೋಡು. ಇವತ್ತು ನಾನು ಬಂದಾಗಿಂದ KBLP road ತುಂಬಾ ಅಧ್ವಾನ ಆಗಿತ್ತು. ಅದೊಂದು 13 ಕೋಟಿದಲ್ಲಿ ತುಂಬಾ ದೊಡ್ಡ ಮಟ್ಟಕ್ಕೆ ರೋಡ್ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಪುಂಗ್ನೂರು ರೋಡು ವ್ಯವಸ್ಥೆ ಹದಗೆಟ್ಟಿತ್ತು, ಅದನ್ನು ವ್ಯವಸ್ಥೆ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಬಂದು ತಾಯಲೂರು ರೋಡು ಇವತ್ತು ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗ್ತದೆ. ನೆಕ್ಸ್ಟ್ 15 ದಿವಸ ಆದ್ಮೇಲೆ KGF road. ಅಂದ್ರೆ ಮುಳಬಾಗಲಿಗೆ ಟೌನ್ ಬರ್ಬೇಕಾದ್ರೆ ಹಳ್ಳಿಗಾಡು ಪ್ರದೇಶದಿಂದ ಎಲ್ಲ ಜನ ಬೈಕೊಂಬತ್ತಾ ಇದ್ರು. ಆದ್ರೆ ನಾನು ಬಂದಿದ ತಕ್ಷಣ ಸುಮಾರು ಒಂದು 75-80 ಕೋಟಿದಲ್ಲಿ ಎಲ್ಲಾ ರೋಡ್ಗಳು ಕಂಪ್ಲೀಟ್ ಮಾಡಿದ್ದೀನಿ. ಹೈವೇ ಬರ್ತಕ್ಕಂಥ ಸ್ಟೇಟ್ ಹೈವೇಗಳೆಲ್ಲ ಕಂಪ್ಲೀಟ್ ಮಾಡಿದ್ದೀನಿ. ಇದು ನ್ಯಾಷನಲ್ ಹೈವೇ ಇಂದ ಬರ್ತಕ್ಕಂಥ ರೋಡು ಮುಳಬಾಗಲಿಂದ ಅಪ್ ಟು ಸುಂಡ್ರಪಾಳ್ಯ ತನಕ ಏನು ದೊಡ್ಡದ ಮಟ್ಟಕ್ಕೆ ಒಂದು ರೋಡ್ ವ್ಯವಸ್ಥೆ ಆಗಿದೆ. ಸುಂಡ್ರಪಾಳ್ಯದಿಂದ ಮತ್ತೆ ಇದಕ್ಕೆ ಏನು ನೈಸ್ ರೋಡ್ಗೆ ನಮ್ಮ ರೂಪಮ್ಮನವ್ರದ್ದು ರೋಡ್ ವ್ಯವಸ್ಥೆ ಆಗಿದೆ. ಅವರು ನಾಳೆಯಿಂದಾನೇ ಪೂಜೆ ಸ್ಟಾರ್ಟ್ ಆಗ್ತದೆ, ಅವ್ರದ್ದು ವರ್ಕ್ ಸ್ಟಾರ್ಟ್ ಆಗ್ತದೆ. ಇವತ್ತೇನು ನಮ್ಮ ಕನಸು ನನಸಾಗ್ಲಿಕ್ಕೆ ತಕ್ಕಂಥ ವ್ಯವಸ್ಥೆನ ನಾನು ಬರ್ತಾ ಇದೆ. ಯಾರೇ ಟೌನ್ ಬರ್ಬೇಕಾದ್ರೂ ಹಳ್ಳಿಗಾಡದಲ್ಲಿ ಗಾಡಿ ಬಿದ್ದಾಗ ಯಾರಪ್ಪ MLA ಅಂತ ಬೈತಾ ಇದ್ರು. ಬಟ್ ನಾಳೆಯಿಂದ ಆ ಒಂದು ವ್ಯವಸ್ಥೆ ಬರುದಿಲ್ಲ. ಖಂಡಿತವಾಗ್ಲೂ ಸೆಂಟ್ರಲ್ ಗೌರ್ಮೆಂಟ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಬಹುಶಃ ಸ್ಟೇಟ್ ಗೌರ್ಮೆಂಟ್ ನಮ್ಮ ನೋವನ್ನ ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ. ಇದು ಸೆಂಟ್ರಲ್ ಗೌರ್ಮೆಂಟ್ ನಮ್ಮ ನೋವನ್ನ ಅರ್ಥ ಮಾಡ್ಕೊಂಡು ನನಗೆ ಸ್ಪಂದಿಸ್ತಾ ಇರೋದ್ರಿಂದ ವಿಶೇಷವಾಗಿ ನಮ್ಮ ತಾಯಲೂರು ಹೋಬಳಿ ಜನತೆ ಕಡೆಯಿಂದ ನಿಮಗೆ, ಮೋದಿ ಅವರಿಗೆ ಮತ್ತು ನಮ್ಮ ನ್ಯಾಷನಲ್ ಮಿನಿಸ್ಟರ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಹೊಟ್ಟೆ ತುಂಬಲಿಕ್ಕೆ ಯಾರೋ ಕಡೆಯಿಂದ ಹೊಟ್ಟೆ ತುಂಬೋದು ಇದಾಗ್ತದೆ. ಸಾಕಷ್ಟು ಜನ ಇವತ್ತು ಬರ್ತಕ್ಕಂಥ ಸ್ಕೀಮ್ಗಳಲ್ಲಿ ಸುಮಾರು 60% ಸ್ಕೀಮ್ಸ್ ಸೆಂಟ್ರಲ್ ಗೌರ್ಮೆಂಟ್ ಬರ್ತಾ ಇದೆ. ಬಟ್ ಅದು ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಸ್ಟೇಟ್ ಅನ್ಕೊಂಡ್ಬರ್ತಾ ಇದ್ದಾರೆ. ಆದ್ರೆ ಜನಕ್ಕೆ ಇದು ಅವೇರ್ನೆಸ್ ಬರಬೇಕು, ಅದು ಸೆಂಟ್ರಲ್ ಸ್ಕೀಮಾ ಸ್ಟೇಟ್ ಸ್ಕೀಮಾ ಅಂತ ಇದು ಮಾಡಬೇಕು. ದಯವಿಟ್ಟು ಇನ್ನ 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 ಹೆಚ್ಚಿಗೆ ಸುಮಾರು RRR scheme 60 ಕೋಟಿ ಕೇಳಿದ್ದೀನಿ, ಅದು ಅಪ್ರೂವಲ್ ಆಗಿ ಬಂದಿದೆ. ಎಲ್ಲ MDR ಏನು ಮೇನ್ ಡಿಸ್ಟ್ರಿಕ್ಟ್ ರೋಡ್ಸ್ ಕೂಡ ಕಂಪ್ಲೀಟ್ ಮಾಡ್ತೀನಿ. ಅದು ಕೂಡಲೇ ಅದು ಬರ್ತಾ ಇದೆ, ಅದನ್ನು ಕಂಪ್ಲೀಟ್ ಮಾಡ್ತೀನಿ. ನನ್ನ ಅವಧಿಯಲ್ಲಿ, ನಾನು ಹೋಗೋ ಅವಧಿಯಲ್ಲಿ ಯಾವ ರೋಡು ಕೂಡ ಕಂಪ್ಲೀಟ್ ಇಲ್ಲದೆ ನಾನು ಮಾಡೋಕ್ಕಾಗಲ್ಲ. ಸಾಕಷ್ಟು ಜನ ಯೂಟ್ಯೂಬರ್ಸ್ ಒಂದು ಯೂಟ್ಯೂಬಲ್ಲಿ ಬಿಟ್ಟು, ಯಾವುದೋ ಒಂದು ರೋಡ್ ಯೂಟ್ಯೂಬಲ್ಲಿ ಬಿಟ್ಟಿದ್ರೆ, ಬಹುಶಃ ಬೆಂಗಳೂರೇನೋ ಬಂದು ನೋಡ್ಬಿಟ್ರೆ ನೀವು, ಬೆಂಗಳೂರು ಏನೋ ಬಂದು ನೋಡ್ಬಿಟ್ರೆ ನೀವು ಬೆಂಗಳೂರಿಂದ ವಾಪಸ್ ಬರಲ್ಲ. ಯಾಕಂದ್ರೆ ಅಷ್ಟಷ್ಟು ಗುಂಡಿಲಿದಾವೆ. ಬ್ರ್ಯಾಂಡ್ ಬೆಂಗಳೂರು ಮಾಡ್ಲಿಕ್ಕೆ ಹೋಗಿ ಇವತ್ತು ಗುಂಡಿ ಬೆಂಗಳೂರು ಮಾಡಿದ್ದಾರೆ. ಇದು ಯಾರೋ ಕಣ್ಣು ಕಾಣಿಸ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಗುಂಡಿ ಇದೆ, ಅದನ್ನ ಎತ್ತಿ ನಾವು ಶಾಸಕ ಆಗ್ತೀರಿ. ಸೊ ಅದರಿಂದ ವರ್ಕ್ ಮಾಡ್ತಾ ಇದ್ದೀನಿ, ಮಾಡ್ಲಿಕ್ಕೆ ಅವಕಾಶ ಕೊಡಿ, ನಿಮ್ಮ ಆಶೀರ್ವಾದ ಇರಲಿ. ಏನ್ ಕನಸನ್ನು ಹೊತ್ಕೊಂಡು ಮುಳಬಾಗಿಲು ಬಂದಿದ್ದೀನಿ, ಖಂಡಿತವಾಗ್ಲೂ ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತ ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ. ಇಷ್ಟು ರೋಡ್ಸ್, ಐದು ರೋಡ್ಸ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಉಳಿದಿರ್ತಕ್ಕಂಥ ರೋಡ್ಸ್ ಕೂಡ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ಹೆಸರು ಮಾಡ್ಲಿಕ್ಕೆ ನಾನು ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.